ಸಿಂಗಲ್ ವರ್ಡ್ ಎಂದೆಂದು ಮಾತಾಡಿದ್ದು ನಾನು ನೋಡೇ ಇಲ್ಲ ಅವ್ರಿಗೆ. ನೋಡಿ, ಅವರು ಎಷ್ಟು ದೊಡ್ಡ ಗುಣ ಅಂದರೆ, 83ರಲ್ಲಿ ನಮ್ಮ ಮದುವೆ ಆಯಿತು. 84ರಾಗೆ ಬೆಂಗಳೂರಿಗೆ ಬಂದ್ವಿ. ಹೌದಾ, ಏನು ಸ್ಟುಡಿಯೋ ನೋಡ್ಬೇಕಾಯ್ತು. ಏ ಬನ್ನಿ, ಏ ಬಿಡೋ ಅವ್ರಿಗೆ ಅಂತ ಒಳಗೆ ಹೋದ್ವಿ. ನಾವು ಸ್ಟುಡಿಯೋ ನೋಡೋಕ್ಕೆ ಅಂತ ಹೋದ್ವಿ ಒಳಗೆ. ಹಾಂ ಹಾಂ rajkumar ಇದ್ದಾರೆ ಅಂತ. ಡಬ್ಬಿಂಗ್ 82 ಅಲ್ಲ, 84 ಭಕ್ತ ಪ್ರಹ್ಲಾದ. rajkumar ಇದ್ದಾರೆ ಅಂದರೆ ನಮಗೆ ಗಾಬರಿ ಆಗ್ಬಿಟ್ಟು ಆ ಕಟ್ಟೆ ಹತ್ರ ನಿಂತ್ಕೊಂಡು ಹೋಗಿ ಬನ್ನಿ ಸಾಂಗ್ ನೋಡಿ ಬನ್ನಿ ಅಂತ ಆ ಲಾಲಿ ಲಾಲಿ ಸುಕುಮಾರ ಸಾಂಗ್ ಹಾಕ್ಸಿದ್ರು. ಯಾರೋ ಫ್ಯಾನ್ಸ್ ಬಂದಾರೆ ಅಂತ ಆಯ್ ಎಲ್ಲ ಅಂತ ಕಳಿಸ್ತಾರೆ. ಸಾಂಗ್ ತೋರಿಸಿ ಊಟ ಮಾಡಿಸಿ ಕಳ್ಸೋಕೆ ಏನು? ಅವಾಗ ನಿಮ್ಮನ್ನು ನೋಡಿ ದೇವ್ರು ನೋಡ್ದಂಗೆ ಆಗ್ಬಿಡ್ತು ನನಗೆ. ಅವ್ರು ದೇವ್ರ ಕಣಂಗೆ ಆಗೋದು. ಅವ್ರ ಕಲರು, ಅವ್ರ ಬಟ್ಟೆ ಅವ್ರು ನೋಡಿಬಿಟ್ರೆ, ನೋಡಿ ಪ್ರೊಡ್ಯೂಸರ್ ಆಗಿ ಬಂದಿರಲ್ಲ, ನನ್ನ ಎದುರಿಗೆ ಕತೆ ಹೇಳ್ತಿದ್ರು ನೋಡಿ ಎಷ್ಟು ಚಿತ್ರ. vishnuvardhan ಸರ್ದು ಹಂಗೆ ಒಂದು ಘಟನೆ ನಡೀತು. ದಣಿ ಶೂಟಿಂಗ್ ನಡೀತಿತ್ತು ಬಿಡದಿ ಹತ್ರ ಎಲ್ಲ ಒಂದು ವಿಲೇಜಲ್ಲಿ. ಏ rajkumar ಬಿಟ್ರೆ ರಾಜ್ಕುಮಾರೇ ಅವರು, ಇನ್ನೊಬ್ಬ rajkumar ಜನ್ಮದಲ್ಲಿ ಹುಟ್ಟಲ್ಲ, ಅದಾಗಲ್ಲ. ಅವ್ರನ್ನೆಲ್ಲ ನೋಡಿ ನಾವು ಕಲ್ತ್ಕೊಂಡಿರೋರು. ಅವ್ರ ಗುಣ, ಅವ್ರ ನಡತೆ, ಅವ್ರ ಸ್ವಭಾವ, ಅವ್ರ ಮಾತು, ಅವ್ರ ಕತೆ. ಸಿಂಗಲ್ ವರ್ಡ್ ಎಂದೆಂದು ಮಾತಾಡಿದ್ದು ನಾನು ನೋಡೇ ಇಲ್ಲ ಅವ್ರಿಗೆ. ಆ ಥರ ಬೆಳೆದು ಬಂದರು ಅವರು. ಅವ್ರನ್ನ ನೋಡಿ ಎಷ್ಟು ಡಿಕ್ಷನರಿ ಪುಸ್ತಕ ಬರೆದ್ರು ಸಾಲದು rajkumar ಬಗ್ಗೆ. ಅವ್ರ ನ್ಯಾಯ ವಿನಯ, ಅವ್ರ ನಡತೆ ನೋಡಿ, ಅವ್ರು ಎಷ್ಟು ದೊಡ್ಡ ಗುಣ ಅಂದರೆ, 83ರಲ್ಲಿ ನಮ್ಮ ಮದುವೆ ಆಯಿತು. 84ರಾಗೆ ಬೆಂಗಳೂರಿಗೆ ಬಂದ್ವಿ ಸುಮ್ಮನೆ ಸುತ್ತಾಡೋಕ್ಕೆ. ನಾವು ಏನೂ ಅಲ್ಲ ಅವಾಗ, ಸಿನಿಮಾ ಥಿಯೇಟ್ರು ಇಲ್ಲ. ಸುಮ್ಮನೆ ಈ ಸಿನಿಮಾ ಶೋಕಿ ಅಲ್ಲ, ಚಾಮುಂಡೇಶ್ವರಿ ಸ್ಟುಡಿಯೋ ನೋಡೋಣ ಅಂತ. ನಾನು, ನಮ್ಮ ಮಿಸ್ಸಸ್ಸು, ನಮ್ಮ ತಂಗಿ, ನಮ್ಮ ತಂಗಿ ಗಂಡ, 4 ಜನ ಚಾಮುಂಡೇಶ್ವರಿ ಸ್ಟುಡಿಯೋಕ್ಕೆ ಹೋದ್ವಿ. ಗೇಟ್ನಾಗ ವಾಚ್ಮ್ಯಾನ್ ಒಳಗೆ ಬಿಡಲಿಲ್ಲ ಅವನು. ಹೆಂಗೆ ಬಿಡ್ತಾನೆ ನಮ್ಮನ್ನು? ಯಾರು ಅಂದರೆ ಚಿತ್ರದುರ್ಗ ಹೆಂಗೆ ಬಂದ್ವಿ ಅಂದರೆ ನಡ್ರಿ ನಡ್ರಿ ಅಂತ. ಆಮೇಲೆ ಸೆಲ್ಯೂಟ್ ಹೊಡೆದು ಅವನೇ ಬಿಟ್ಟ. ಅದು ಆಮೇಲೆ ಕೆಲವು ಘಟನೆ ಯಾರು ಕಳಿಸಿರ್ತಾರೋ ಅವರೇ ಕರೀತಾರೆ. ಆಮೇಲೆ ನೀವು ವಾಪಸ್ ಬರ್ತಿದ್ವಿ, ಚಿನ್ನೇಗೌಡರು ಬಂದರು ಹಿಂಗೆ ಒಳಗೆ ಹೋಗೋಕೆ. ಸರ್ ನಮಸ್ಕಾರ. ಹಾಂ ನಮಸ್ಕಾರ, ಯಾರು ಸರ್? ಚಿತ್ರದುರ್ಗ ಸರ್ ನಮ್ಮದು, KH Nagaraju distributor ಅಲ್ಲ ಅವರು ಸರ್. ಹೌದಾ, ಏನು ಸ್ಟುಡಿಯೋ ನೋಡ್ಬೇಕಾಯ್ತು. ಏ ಬನ್ನಿ, ಏ ಬಿಡೋ ಅವ್ರಿಗೆ ಅಂತ ಒಳಗೆ ಹೋದ್ವಿ. ನಾವು ಸ್ಟುಡಿಯೋ ನೋಡೋಕ್ಕೆ ಅಂತ ಹೋದ್ವಿ ಒಳಗೆ. rajkumar ಇದ್ದಾರೆ ಒಳಗೆ.
ನೀವಿಬ್ರು ಹೋಗಿದ್ರಿ.
ನಾವು ಇಬ್ಬರು, ನನ್ನ ತಂಗಿ, ತಂಗಿ ಗಂಡ, 4 ಜನ. rajkumar ಇದ್ದಾರೆ ಒಳಗೆ ಅಂದರೆ ನಾವೆಲ್ಲ ಗಾಬರಿ ಆಗ್ಬಿಟ್ರಿ ಇವರು, ನಾವೆಲ್ಲ.
ಇದು ಭಕ್ತ ಪ್ರಹ್ಲಾದ
ಹಾಂ ಹಾಂ rajkumar ಇದ್ದಾರೆ ಅಂತ.
1982.
ಹಾಂ ಡಬ್ಬಿಂಗ್ 82 ಅಲ್ಲ, 84 ಭಕ್ತ ಪ್ರಹ್ಲಾದ ಡಬ್ಬಿಂಗ್ ನಡೀತಿತ್ತು.
ಅಂದ್ರೆ
rajkumar ಇದ್ದಾರೆ ಅಂದರೆ ನಮಗೆ ಗಾಬರಿ ಆಗ್ಬಿಟ್ಟು ಆ ಕಟ್ಟೆ ಹತ್ರ ನಿಂತ್ಕೊಂಡು ಹೋಗಿ ಒಳಗೆ ಅಲ್ಲಿ ಕೂತ್ಕೊಂತಿದ್ವಿ. ಆಮೇಲೆ ನಾವು ಹೋಗಿ ಅಲ್ಲಿ ನಿಂತ್ಕೊಂಡಾಗ ಹಂಗೆ ಹೊರಗೆ ಬಂದರು ಡಬ್ಬಿಂಗ್ ಮುಗಿಸ್ಕೊಂಡು. ನಮಸ್ಕಾರ ಅಣ್ಣ ಅಂತ. ಓ ನಮಸ್ಕಾರ, ಯಾವ ಊರಿನವರು? ಅಣ್ಣ ಚಿತ್ರದುರ್ಗ, ನಾವು ಹಂಗೆ ನೋಡೋಕೆ ಬಂದೆ. ಭಾಳ ಸಂತೋಷ, ಬನ್ನಿ ಬನ್ನಿ ಅಂತ. ಅಲ್ಲಿ ದುರ್ಗದಾಗ ಯಾರೇ ಹೆಸರು ಮುರುಗಪ್ಪ ಅವ್ರು ಚೆನ್ನಾಗಿದಾರ,
ಅವ್ರಿಗೆ ಗೊತ್ತಿರೋದು.
ಹಾಂ ಹಾಂ ನೋಡೋಣ, ವಯಸ್ಸಾಗಿದೆ, ಚೆನ್ನಾಗಿದ್ದಾರೆ, ಅವ್ರ ಮನೆಗೆ ಅನ್ನ ಊಟ ಮಾಡಿದ್ದೀನಿ ನಾನು ಅಂತ ಕೇಳಿ, ಕುತ್ಕೊಳ್ಳಿ ಬನ್ನಿ ಒಳಗೆ ಬನ್ನಿ ಅಂದರೆ, ಬನ್ನಿ ಒಳಗೆ ಕರ್ಕೊಂಡೋಗಿ ಬನ್ನಿ ಸಾಂಗ್ ನೋಡಿ ಬನ್ನಿ ಅಂತ ಆ ಲಾಲಿ ಲಾಲಿ ಸುಕುಮಾರ ಸಾಂಗ್ ಹಾಕ್ಸಿದ್ರು.
ಹ್ಮ್. ಹ್ಮ್.
ನಾವು ಏನು ಪರಿಚಯನೇ ಇಲ್ಲ ಅವರಿಗೆ,
ಗೊತ್ತಾಯ್ತು.
ನಾವು ಯಾರು ಅಂತ ಗೊತ್ತಿಲ್ಲ. ಬನ್ನಿ ನೋಡಿ ಸಾಂಗ್ ನೋಡಿ, ಚೆನ್ನಾಗಿದೆ ನೋಡಿ ಆ ಸಾಂಗ್ ತೋರಿಸಿದ್ರು. ತೋರಿಸಿ ಆಮೇಲೆ ಏ ಊಟಕ್ಕೆ ರೆಡಿ ಮಾಡೋ ಅವ್ರಿಗೆ ಅಂದರು.
ಹ್ಮ್.
ಅಣ್ಣ ಇಲ್ಲ ಅಣ್ಣ ಊಟ ಮಾಡೋ ಹೋಗ್ಬೇಕು. ನಡೆದ ಮೇಲೆ ಎಲ್ಲರಿಗೂ ಊಟ ಸರಿತಾ ಇದ್ಲು ಅವತ್ತು. ಅವಾಗ ನಮ್ಮನ್ನು ಪಕ್ಕದಾಗೆ ಕುಂಟಿಸ್ಕೊಂಡು ಚಿಕನ್ ಹಾಕೋರಿಗೆ ಕಬಾಬ್ ಹಾಕು ಅಂತೆಲ್ಲ ಹಾಕಿಸಿ ಊಟ ಮಾಡಿಸಿ ಭಾಳ ಸಂತೋಷ, ಹೋಗಿ ಬನ್ನಿ ಅಂತ ಹೇಳಿ ಕಳಿಸಿದ್ರು. ನಮಗೆ ಈಗ ನೆನೆಸ್ಕೊಂಡ್ರೆ ಈ ಪ್ರೊಡ್ಯೂಸರು ಬಿಡಿ, ಅವಾಗ ಏನೂ ಅಲ್ಲ ಅಲ್ಲ ನಾವು, ಅಂಥ ವ್ಯಕ್ತಿತ್ವ ಯಾರಿಗೆ ಬರುತ್ತೆ?
ಕರೆಕ್ಟ್.
ಯಾರೋ ಫ್ಯಾನ್ಸ್ ಬಂದಾರೆ ಅಂತ ಎಲ್ಲ ಅಂತ ಕಳಿಸ್ತಾರೆ. ಸಾಂಗ್ ತೋರಿಸಿ ಊಟ ಮಾಡಿಸಿ ಕಳ್ಸೋಕೆ ಏನು?
ನಿಮ್ಗೆ ಬಹುಶಃ ಅಲ್ಲಿಂದನೇ ಆಶೀರ್ವಾದ ಸಿಕ್ತಾ ಅಂತ ಸಿನಿಮಾ ರಂಗಕ್ಕೆ.
ಅದನ್ನು ಹೇಳ್ದೆ ನಾನು ಅಣ್ಣವ್ರಿಗೆ.
ಹ್ಮ್.
ಜನ್ಮದಾತ ಕಥೆ ಹೇಳಕ್ಕೆ ಹೋದಾಗ, ಅಣ್ಣ ನಿಮ್ಮನ್ನು ಮೊದಲೇ ನಾನು ನೋಡಿದ್ದೆ ಅಣ್ಣ. ಎಲ್ಲಿ ಅಣ್ಣ? ದುರ್ಗಕ್ಕೆ ಬಂದಿದ್ರಿ, ಭಾಗ್ಯದ ಬಾಗಿಲಿಗೆ ನಾನು ಹಿಂದಿಂದ ಜೀಪಿಂದೆ ಬಂದು ಅದೇ ತಿಂದು ಬಂದಿದ್ದೆ ನಾನು ಸಣ್ಣ ನಿನ್ನ. ಅವಾಗ ನಿಮ್ಮನ್ನು ನೋಡಿ ದೇವ್ರು ನೋಡ್ದಂಗೆ ಆಗ್ಬಿಡ್ತು ನನಗೆ. ಅವ್ರು ದೇವ್ರ ಕಣಂಗೆ ಆಗೋದು. ಅವ್ರ ಕಲರು, ಅವ್ರ ಬಟ್ಟೆ, ಅವ್ರು ನೋಡಿಬಿಟ್ರೆ ಈ ಮನುಷ್ಯರಲ್ಲೇ ಡಿಫ್ರೆಂಟ್ ಕಾಣೋದು ಅಂದೆ. ಆಮೇಲೆ ಹಿಂಗೆ ಭಾಗ್ಯದ ಇದಕ್ಕೆ ಚಾಮುಂಡೇಶ್ವರಿ, ಹೌದಾ ಊಟ ಮಾಡಿಸಿದ್ನ ನಾನು, ಊಟ ಮಾಡಿಸಿ ಕಳಿಸಿದ್ರಿ, ಸಾಂಗ್ ತೋರಿಸಿದ್ರಿ ನೋಡಿ, ಪ್ರೊಡ್ಯೂಸರಾಗಿ ಬಂದಿರಲ್ಲ, ನನ್ನ ಎದುರಿಗೆ ಕತೆ ಹೇಳ್ತಿದ್ರು ನೋಡಿ, ಎಷ್ಟು ಚಿತ್ರ, ದೇವರು ಎಷ್ಟು ದೊಡ್ಡನು. ಅವತ್ತು ಕತೆ ರೀಡಿಂಗ್ ಕೊಡೋಕೆ ಹೋಗಿದ್ವಿ ನಾನೊಬ್ಬರಣ, ಅವಾಗ ಹೇಳಿದ್ವಿ ಹಿಂಗೆ ಅಂತ. ಏ ಭಾಳ ಸಂತೋಷ. ಆಮೇಲೆ vishnuvardhan ಸರ್ದು ಹಂಗೆ ಒಂದು ಘಟನೆ ನಡೀತು. ದಣಿ ಶೂಟಿಂಗ್ ನಡೀತಿತ್ತು ಬಿಡದಿ ಹತ್ರ ಎಲ್ಲ ಒಂದು ವಿಲೇಜಲ್ಲಿ, ತಾರದ್ದು ಶೂಟಿಂಗ್ ನಡೀತಾ ಇತ್ತು. ನಾನು ವಿಷ್ಣು ಸರ್ ಕೂತಿದ್ದೆ. ಜನ ಗುಂಪು ಭಾಳ ಸೇರಿಬಿಟ್ಟು ವಿಷ್ಣು ಸರ್ಗೆ ಜಯ ಜಯ ಅಂತ ಕೂಗ್ತಾಯಿದ್ರು. ಅವಾಗ ಪೊಲೀಸ್ ಕರೆದು ಕಳಿಸೋರಿಗೆ ಅಂತ ಅಂದರು. ಸರ್ ಕಳಿಸ್ಬೇಡಿ ಸರ್, ಅದ್ರಾಗ ಯಾರೋ ಪ್ರೊಡ್ಯೂಸರ್ ಇರ್ಬೋದು ಅಂದೆ ನಾನು. ಏನು ಹೇಳ್ತಿದ್ರೆ ಅರ್ಥ ಆಗ್ತಿಲ್ಲ ನನಗೆ ಅದು. ನಿಮ್ಮನ್ನು ನೋಡೋಕೆ ಬಂದಿದ್ದೆ, ನನಗೆ ಪೊಲೀಸ್ನವ್ರು ಹಿಂಗೆ ಕಳಿಸಿದ್ರು, ಊರಿಗೆ ಒಪ್ಪಕಾರಿ ಶೂಟಿಂಗ್ ನೋಡೋಕೆ ಬಂದಿದ್ದೆ, ಪೊಲೀಸ್ನವ್ರು ಹೊಡೆದು ಕಳಿಸಿದ್ರು, ನಾನು vishnuvardhan Chitradurga Chitradurga ಅಂತ ಕೂಗಿದ್ದೆ, ನೀವು ಆಮೇಲೆ ಕರೆಸಿ ಫೋಟೋ ತೆಗೆಸಿ ಕೊಟ್ಟರೆ ಒಂದು, ಏನು ಚಿತ್ರದುರ್ಗ ಚಿತ್ರದುರ್ಗ ಅಂತ ಕೂಗ್ತಿ, ಏನು ದುರ್ಗ ಅಂದರೆ ಅಂತ.
ಹ್ಮ್. ಹ್ಮ್.
ನಾವು ದುರ್ಗ ಅಂದರೆ ಆಸೆ ಪಡ್ತಾರೆ ಅಂತ ನಾವು ಹೇಳಿದ್ವಿ.
ಹ್ಮ್.
ಅವಾಗ ಹಿಂಗೆ ಕೂಗಿದಾಗ ಯಾರೋ ಒಬ್ಬನ ಇದ್ರಾಗ ಇರ್ಬೋದು ರೆಹಮಾನ್ ಅಂತನು, ಅವನೇ ಪ್ರೊಡ್ಯೂಸರ್ ಆಗಿ ಬರ್ಬೋದು ಏನು ರೀ ನಿಜ ನಾನು ಬಂದಿದ್ದು ಕೂಗಿದ್ದು ಎಲ್ಲ ಫೋಟೋ ಐತೆ ನಿಮ್ಗೆ ತಂದು ತೋರಿಸ್ತೀನಿ. ಆಮೇಲೆ ಬೆಳಗ್ಗೆ ಶೆಡ್ಯೂಲಾಗೆ ಹೋಗಿ ಫೋಟೋ ತೋರಿಸ್ದೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅವ್ರ ಜೊತೆಗೆ ತೆಗೆಸಿದ್ದು. Upendra ಮಾಡಿದ್ವಿ ಒಂದು ಪಿಕ್ಚರು ಪರೋಡಿ ಅಂತ, ಅದು ಚೆನ್ನಾಗಿತ್ತು.
ಹಾಂ.
ಅವ್ರು ನಾವು ಫ್ಯಾಮಿಲಿ ಫ್ರೆಂಡ್ ಇದ್ದಂಗಿದ್ವಿ. ಅವ್ರು ನಮಗೆ ಕರೆದು ಡೇಟ್ ಕೊಟ್ಟು ಸಿನಿಮಾ ಮಾಡಿ ಅಂದು. ಅವ್ರಿಗೇನೋ ಯಜಮಾನ ಪ್ರೊಡ್ಯೂಸರ್ ಅಂದ್ರೆ ಆ ಖುಷಿ. ನೋಡಿ, ಕನ್ನಡ ಇಂಡಸ್ಟ್ರೀಸ್ ಇಷ್ಟೇ ಇಷ್ಟೇ ಅಂತಿದ್ರು, ರೆಹಮಾನ್ ಅವರ ಯಜಮಾನ ಮಾಡಿ ತೋರಿಸಿದ್ರು ಎಷ್ಟು ದೊಡ್ಡದೈತೆ ಇಂಡಸ್ಟ್ರೀಸ್ ಅಂತ ಅಂತ 2-3 ಸಲ ಇಂಟರ್ನಾಗಿ ಹೇಳಿದರು ಅವರು.
ಹ್ಮ್ ಹ್ಮ್ Upendra ಅವರು ಬೇರೆ ಬೇರೆ, ಅಂದ್ರೆ ಅವ್ರದ್ದು ಜಾನರೇ ಬೇರೆ ಆಕ್ಚುಲಿ. ಅವ್ರ ಜೊತೆ ಸಿನಿಮಾ ಮಾಡುವಾಗ ಕೆಲವು ಚಾಲೆಂಜಸ್ ಇರುತ್ತೆ. ನಾರ್ಮಲಿ ಅವರೊಬ್ಬ ಡೈರೆಕ್ಟ್ರು.
ಇಲ್ಲ, ಅವರು ನಾನು ಪಿಕ್ಚರ್ ನಮ್ಮ ಪಿಕ್ಚರ್ ಮಾಡಿದ್ವಲ್ಲ, 50 ದಿವಸ ಶೂಟಿಂಗ್ ಮಾಡಿದ್ವಿ. ಅವರು ಆರ್ಟಿಸ್ಟ್ ಅಂತ ಬಂದಮೇಲೆ ಆರ್ಟಿಸ್ಟೇ, ಡೈರೆಕ್ಟ್ ಏನು ಹೇಳ್ತಾರೆ ಅದು ಮಾಡ್ತಾರೆ, ಕುತ್ಕೊಂತಾರೆ.
ಹ್ಮ್
ಒಂದು ಯಾವುದನ್ನು ಕ್ವಶನ್ ಇಂಥ ಡೈಲಾಗ್ ಸರಿ ಇಲ್ಲ ಇದಿಲ್ಲ ಅಂತ ಹೇಳೋದೇ ಇಲ್ಲ ಅವರು.
ಹ್ಮ್ ಹ್ಮ್
ಆಮೇಲೆ ಅವ್ರ ಆಸೆಗಳು ಭಾರಿ. ದುರ್ಗಾ ಬೆಟ್ಟದ ಮೇಲೆ ಶೂಟಿಂಗ್ ಮಾಡಿದ್ವಿ ಪರೋಡಿನ.
ಹ್ಮ್.
ಅದು ಕ್ಲೈಮ್ಯಾಕ್ಸ್ ದುರ್ಗಾನೇ ಮಾಡ್ಬೇಕು ಅಂತ ಪರೋಡಿ ಕರ್ಕೊಂಡು ಹೋಗಿದ್ದು ಉಪೇಂದ್ರಗೆ. ಅದು ಉಯ್ಯಾಲೆ ಕಂಬ ಇದೆಯಲ್ಲ, ಅಲ್ಲಿ ನೇಣು ಹಾಕೋದು ಇವ್ರಿಗೆ. ಅವ್ರು ಕರ್ಕೊಂಡು ಅವ್ರು ನೋಡಿ ಅವ್ರ ಆಲೋಚನೆ, ಏನು ರೀ ಬೆಟ್ಟ ಹಿಂಗಿದೆ ನಾನು ನೋಡಿರಲಿಲ್ಲ, ಅಬ್ಬಾ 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 ಅಬ್ಬಾ. ಇಲ್ಲಿಂದ ಕೆಳಗಿಂದ ಇಲ್ಲಿಗೆ ರೂಪೇ ಮಾಡ್ಬೇಕು ರೀ ಬೆಟ್ಟಕ್ಕೆ, ರೂಪೇದ ಜನ ಬಂದು ಹೋಗ್ಬೇಕು. ಈ ಬೆಟ್ಟನೇ ಇಟ್ಕೊಂಡು ಒಂದು ಸಬ್ಜೆಕ್ಟ್ ಮಾಡ್ಬೋದು ರೀ. ಬೆಟ್ಟನೇ ಕತೆ ಇಡತ್ರಿ. ಒಂದು ಕತೆ ಬೇಕಂದ್ರೆ ಈ ಬೆಟ್ಟದಾಗ ಸೃಷ್ಟಿ ಮಾಡಿಬಿಡುತ್ತೆ ಕತೆನ. ಇಂಥ ಲೊಕೇಶನ್ನೇ ಇಲ್ಲ ಇಲ್ಲಿ. ಅಲ್ಲಿ ಒಂದು 10 ದಿವಸ ಶೂಟಿಂಗ್ ಮಾಡಿದ್ವಿ ನಾವು. ಪರೋಡಿ ಮಾಡಿದ್ವಿ, ದುರ್ಗದ ಹುಲಿ ಮಾಡಿದ್ವಿ ಅಲ್ಲೇ, ಶಾಕಿ ಮಾಡಿದ್ದು ಮಾಡಿದ್ವಿ.
ಆಯ್ತು.
ಅಲ್ಲೇ ಒಂದು 4-5 ಸಿನಿಮಾ ಮಾಡಿದ್ವಿ. ನಮ್ಮೂರು ಅಂತ ಆಸೆ ಅಲ್ಲ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.